ಅರೆ ಲಕ್ಷ್ಮಿ, ಬಂದ್ಬಿಟ್ಟಿಯನಮ್ಮ ಇಷ್ಟು ಬೇಗ? ಹಾ ಅತ್ತೆ, ಮುಂಚೆ ತರ ನಾನೇನ್ ಇವಾಗ ಆಟೋದಲ್ಲಿ ಹೋಗ್ತೀನಾ? ಗಾಡಿ ಕೊಡ್ಸಿದಾರಲ್ಲ. ಇನ್ನೇನಾದ್ರೂ ಬೇಕಾದ್ರೆ ಗಾಡಿಲಿ ಜುಯ್ ಅಂತ ಹೋಗೋದೆ, ತಗೊಂಡ್ ಬರ್ತಾ ಇರೋದೆ. <laughs> ಏನ್ ತಂದಮ್ಮ? <laughs> ಅತ್ತೆ, ಅದ್ ಇವಾಗ್ಲೇ ಹೇಳೋದಿಲ್ಲ. ಅವ್ರಿಗೋಸ್ಕರ ನಾನೊಂದು ಸ್ಪೆಷಲ್ ಗಿಫ್ಟ್ ತಗೊಂಡಿದ್ದೀನಿ. ಗಿಫ್ಟಾ? ಹಾ ಅತ್ತೆ. ಏನಮ್ಮ, ಬಟ್ಟೆ ಏನಾದ್ರು ತಗೊಂಡಿದ್ಯಾ? ಬಟ್ಟೆ? ಆ ಅತ್ತೆ, ಬಟ್ಟೆ ಕೂಡ ತಗೊಂಡಿದ್ದೀನಿ. ಹಾಗೆ ಬೇರೆ ಬೇರೆ ಸ್ಪೆಷಲ್ ಗಿಫ್ಟ್ ತಗೊಂಡಿದ್ದೀನಿ. ಹೇಗೋ ನಾಳೆ ಬರ್ತಡೇ ಇದೆಯಲ್ಲ, ಕೇಕ್ ಕಟಿಂಗ್ ಮಾಡಿಸುವಾಗ್ಲೇ ಆ ಗಿಫ್ಟ್ನ ಅವ್ರಿಗೆ ಕೊಡ್ಬೇಕು ಅಂತ ಇದ್ದೀನಿ ಎಲ್ಲರ ಮುಂದೆ.
ಏನು, ಅತ್ತೆ ಸೊಸೆ ಇಬ್ರು ಏನೋ ಗಿಫ್ಟ್ ಅಂತ ಮಾತಾಡ್ತಿದ್ದೀರಾ? ಏನೇ ಜಯ, ನನಗಂತ ಏನಾದ್ರು ತಗೊಬಂದಿದ್ಯಾ?
ನಿಮಗ ಆಸೆ ನೋಡು, ನಾನೇ ನಿಮ್ಗೊಂದ್ ದೊಡ್ಡ ಗಿಫ್ಟ್ ಅಲ್ವರಿ? ನನಗಿಂತ ಬೇರೆ ಗಿಫ್ಟ್ ಬೇಕಾ ನಿಮ್ಗೆ? <laughs> ಬಿಡಿ ಅತ್ತೆ, ಮಾವರ್ನ ಎಷ್ಟು ಅಂತ ರೇಗಿಸ್ತೀರಾ? ಸುಮ್ಮನಿರಮ್ಮ ಲಕ್ಷ್ಮಿ, ನಂದು ನಿಮ್ಮ ಮಾವಂದು ಯಾವಾಗಲೂ ಇದ್ದಿದ್ದೆ ಅಲ್ವಾ? ನಿಮ್ಮ ಮಾವ ಇದಕ್ಕೆಲ್ಲ ಏನ್ ಬೇಜಾರ್ ಮಾಡ್ಕೊಳ್ಳೋದಿಲ್ಲ. ಏನ್ರಿ, ಬೇಜಾರಾಯ್ತಾ ಅಂದಿದ್ದಕ್ಕೆ?
ಅಯ್ಯೋ, ನಿನ್ ಮೇಲೆ ಬೇಜಾರು ಮಾಡ್ಕೊಳ್ಳೋದುಂಟ ಜಯ?
ಹಾ, ನಾನು ಹೇಳಿಲ್ವಾ ಲಕ್ಷ್ಮಿ? ಅಂದಾಗೆ ಲಕ್ಷ್ಮಿ, ಕೇಕ್ ಆರ್ಡರ್ ಮಾಡಿದ್ಯೇನಮ್ಮ? ಇಲ್ಲ ನಾನು ಮಾಡೋದಕ್ಕೆ ಇಲ್ಲ ನಿಮ್ಮ ಮಾವಂಗೆ? ಏನ್ ಬೇಡ ಅತ್ತೆ, ನಾನು ಹೊರಗಡೆ ಹೋಗಿದ್ನಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡೇ ಬರ್ತಾ ಇದ್ದೀನಿ. ಅಮ್ಮ ಲಕ್ಷ್ಮಿ, ಶಿಲ್ಪಂಗೂ ಮತ್ತೆ ಚಿಕ್ಕಣ್ಣಂಗೂ ಹೇಳ್ಬೇಕಿತ್ತಮ್ಮ. ಶಿಲ್ಪ ಯಾವತ್ತೂ ಅಣ್ಣನ್ ಬರ್ತಡೇನ ಮಿಸ್ ಮಾಡಿಲ್ಲ. ಮುಂಚೆಗೆಲ್ಲ ಅವಳೇನೆ ಅವ್ರ ಅಣ್ಣನ್ ಬರ್ತಡೇ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ಲು. ಇಲ್ಲ ಅತ್ತೆ, ನಾನ್ ಶಿಲ್ಪನ್ ಮರಿತೀನ ಹೇಳಿ? ಈಗಲೇ ಫೋನ್ ಮಾಡ್ತೀನಿ. ಸರಿನಮ್ಮ, ಮಾಡು.
ಸರಿ ಜಯ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ.
ಹಾ ಹಾ, ಹೋಗ್ ಬನ್ನಿ. ರವಿ ಅಲ್ಲೇ ಹೋದ.
ಏನು, ರವಿ ಹೋದ್ನಾ ಇಷ್ಟು ಬೇಗ?
ಊರಿ, ಅದ್ಯಾರೋ ನಿಮ್ಮ ಆಫೀಸ್ ಸ್ಟಾಫ್ಸು ಇಬ್ರು ಹುಡುಗಿರು ಬಂದಿದ್ರಪ್ಪ. ರವಿ ಬರ್ತಡೆ ನಾಳೆ ಇದ್ರೂನು ಇವತ್ತೇ ಸೆಲೆಬ್ರೇಷನ್ ಮಾಡಿದ್ರು. ಮನೆಗೆ ಬಂದು ಕೇಕು ಗಿಫ್ಟ್ ಎಲ್ಲ ತಂದಿದ್ರು ರೀ.
ಏನು, ಇಬ್ರು ಹುಡುಗಿರಾ?
ಹೂನಪ್ಪ, ಇನ್ನೂ ಅವರಿಬ್ರಿಗೂ ಮದ್ವೆ ಆಗಿಲ್ಲ ಅನ್ಸುತ್ತೆ. ಇನ್ನೂ ಚಿಕ್ಕ ಹುಡುಗಿರು, ಏನೋ ಹೊಸದಾಗಿ ಜಾಯ್ನ್ ಆಗಿದಾರಂತಲ್ಲ.
ಓ, ಆ ಹುಡುಗಿರಾ? ಅಲ್ಲ, ಮನೆವರೆಗೂ ಬಂದ್ರಾ? ಅಡ್ರೆಸ್ ಹೆಂಗ್ ಗೊತ್ತಾಯ್ತು ಅವ್ರಿಗೆ?
ಏನಪ್ಪ, ನನಗೆ ಗೊತ್ತಿಲ್ಲ. ಓನರ್ ಅಡ್ರೆಸ್ ಗೊತ್ತಿರಲ್ವ ರೀ? ಗೊತ್ತಿಲ್ಲ ಆದ್ರೂ ತಿಳ್ಕೊಂಡು ಬಂದಿರ್ತಾರಪ್ಪ.
ಹ್ಞೂ, ಇರ್ಬೋದು ಇರ್ಬೋದು. ಅಂದ್ರು ಆ ಹುಡುಗಿರು ಮನೆಗೆ ಬಂದು ನಮ್ಮ ರವಿ ಕೇಕ್ ಕಟ್ ಮಾಡಿಸಿದ್ರ? ಆಶ್ಚರ್ಯನೇ.
ನಮಿಗೂ ಅದೇ ಆಶ್ಚರ್ಯ ಆಯ್ತು. ಏನೋ ಚಿಕ್ಕ ಹುಡುಗಿದ್ ಗೊತ್ತಾಗಲ್ಲ ಅಂತ ಸುಮ್ಮನಾದ್ವಿ. ಸ್ವಲ್ಪ ನೀವು ಆಫೀಸಲ್ಲಿ ಸ್ಟ್ರಿಕ್ಟ್ ಆಗಿರ್ಬೇಕು. ಇಷ್ಟೊಂದು ಸಲಿಗೆ ಕೊಟ್ರೆ ಹೇಗ್ರಿ? ಸ್ವಲ್ಪನಾದ್ರೂ ಭಯ ಇರ್ಬೇಕಲ್ವಾ? ಈ ರೀತಿ ಸಲಿಗೆ ಕೊಟ್ರೆ ಅವರೆಲ್ಲ ಕೆಲಸ ಮಾಡ್ತಾರ ಹೇಳಿ? ಹೌದು ಅತ್ತೆ, ನೀವು ಹೇಳ್ತಿರೋದು ನಿಜಾನೇ. ಜಾಯ್ನ್ ಆಗಿ ಇನ್ನೂ 2 ದಿನ ಆಗಿಲ್ಲ, ಆಲೆ ಅವ್ರು ಇಷ್ಟು ಸಲಿಗೆ ತಗೊಂಡಿದ್ದಾರೆ ಅಂದ್ರೆ ಸ್ವಲ್ಪ ಓನರ್ ಅನ್ನೋ ಭಯ ಇದ್ರೆ ಕೆಲ್ಸನೂ ಕರೆಕ್ಟಾಗಿ ಮಾಡ್ತಾರೆ. ಇಲ್ಲಾಂದ್ರೆ ಬಿಡೋ ಅನ್ನಂಗ್ ಆಗ್ಬಿಡತ್ತಲ್ವಾ? ಹೌದು ರೀ, ಸ್ವಲ್ಪ ನೋಡಿ.
ಸರಿ ಜಯ, ನಾನು ಇಷ್ಟೊಂದು ಸಲಿಗೆ ತಗೋತಾರ ಹುಡುಗಿರು ಅಂತ ಅನ್ಕೊಂಡಿರ್ಲಿಲ್ಲಪ್ಪ. ನನ್ನ ಮುಂದೆ ಸುಮ್ಮನೆ ಇರ್ತಾರೆ, ನನ್ನ ಹಿಂದೆ ಹಿಂಗೆಲ್ಲ ಮಾಡ್ತಾರ? ಛೇ ಛೇ.
ಸರಿ ಅತ್ತೆ, ನಾನು ಹೋಗಿ ಶಿಲ್ಪಂಗೆ ಫೋನ್ ಮಾಡ್ತೀನಿ. ಹಾ ಮಾಡಮ್ಮ, ನನಗೂ ಸ್ವಲ್ಪ ಅಡುಗೆ ಮನೇಲಿ ಕೆಲಸ ಇದೆ, ನಾನು ಮಾಡ್ಕೋತೀನಿ.
ಸರಿ ಜಯ, ಹಾಗಿದ್ರೆ ನಾನು ಹೋಗಿ ಬರ್ತೀನಿ.
ಹಾ ರೀ, ಆಯ್ತು, ಹುಷಾರು.
ಅರೆ, ಅದಕ್ಕೆ ಫೋನು. ಹಲೋ ಹಲೋ ಅದಕ್ಕೆ. ಹಲೋ ಹಲೋ ಶಿಲ್ಪ, ಹೇಗಿದ್ಯಾ? ಹಾ ಶಿಲ್ಪ, ಎಲ್ಲರೂ ಚೆನ್ನಾಗಿದ್ದಾರೆ. ಮತ್ತೆ ಪಾಪು ಏನ್ ಮಾಡ್ತಿದ್ದಾನೆ? ಚಿಕ್ಕಣ್ಣ ಮತ್ತೆ ಆಂಟಿ ಎಲ್ಲರೂ ಏನ್ ಮಾಡ್ತಿದ್ದಾರೆ? <laughs> ಅದಕ್ಕೆ ಅದೊಂದು ದೊಡ್ಡ ಕತೆ ಅದಕ್ಕೆ. ಇಲ್ಲೇ ನಮ್ಮ ಮನೆ ಹಿಂದಗಡೆ ಬೀದಿನಲ್ಲಿ ಒಬ್ರು ಬಾನು ಅಂತ ಇದ್ದಾರೆ ಅಂತೆ. ಅವರು ಅವ್ರ ಮಕ್ಳು ಇಬ್ರು ನಮ್ಮ ಮನೆಗೆ ದಿನ ಕರ್ಕೊಬಂದ್ ಬಿಟ್ಟು ಹೋಗ್ತಿದ್ರು, ನನ್ನ ಮಗನ ಜೊತೆ ಆಡ್ಕೊಳ್ಳಿ ಅಂತ. <laughs> ನಮ್ಮ ಅತ್ತೆ ಮೊದ್ಲೇ ಕೇಳ್ಬೇಕಾ, ಮೊಮ್ಮಗನ ಯಾರ ಕೈಲೂ ಕೊಡೋದಕ್ಕೆ ಇಷ್ಟ ಇಲ್ಲ. <laughs> ತನ್ನ ಮೊಮ್ಮಗ ಯಾವಾಗಲೂ ತನ್ನ ಜೊತೆನೇ ಆಟಾಡ್ಬೇಕು ಅನ್ನೋ ದುರಾಸೆ. ಅವ್ರ ಮಕ್ಳಿಗೆ ಅವಾಗವಾಗ ಚುಚ್ಚು ಮಾತಾಡೋದು, ಆಮೇಲೆ ಆಟ ಸಾಮಾನು ಕೊಡದೆ ಇರೋದು, ಈ ರೀತಿ ಎಲ್ಲ ಮಾಡೋರು. ಮೊನ್ನೇನೋ ಪಾಪ ಅವ್ರ ಮಗಂಗೆ ಹೊಡೆದೇ ಬಿಟ್ರಂತೆ. ಆಮೇಲೆ ಆ ಬಾನೋರ್ ಬಂದ್ಬಿಟ್ಟು ಏನೇನೋ ಚೆನ್ನಾಗಿ ಮಾತಾಡ್ಬಿಟ್ಟು ಅವ್ರ ಮಕ್ಳನ್ನ ಕರ್ಕೊಂಡು ಹೋಗಿದ್ದಾರೆ. ಅವಾಗ್ಲಿಂದ ಅದಕ್ಕೆ ಏನೋ ಆಗಿದೆ ಅನ್ನೋ ತರ ತಲೆ ಮೇಲೆ ಕೈ ಇಟ್ಕೊಂಡು ಕುತ್ಕೊಂಡಿರ್ತಾರೆ. ಏನು ಹೌದಾ? ಅಲ್ಲ, ಏನ್ ಹೇಳಿದ್ರು ಅಂತದ್ದು? ಅದೇ ಅದಕ್ಕೆ ಆ ಬಾನು ಅವರು ಪಾಪ ಬೇಜಾರ್ಗೆ ಮಕ್ಳು ಹೊಡೆದ್ಬಿಟ್ರಲ್ಲ ಅನ್ನೋ ಬೇಜಾರ್ಗೆ ನಿಮ್ಮ ಅತ್ತೆ ಅವ್ರನ್ನ ಯಾವ್ದಾದ್ರು ವೃದ್ಧಾಶ್ರಮಕ್ಕೆ ಸೇರಿಸಿ ಅಂತ ಹೇಳ್ಬಿಟ್ರು. ಆ ಮಾತಿಗೆ ನಮ್ಮತ್ತೆ ಫುಲ್ ಬರ್ನಿಂಗ್. ಎಂತ ಬರ್ನಿಂಗ್ ಅಂತೀರಾ ಅದಕ್ಕೆ? <laughs> ನನಗಂತೂ ನಕ್ಕು ನಕ್ಕು ಸಾಕಾಗೋಯ್ತು. ಹೌದಾ? ಅಲ್ಲ, ಆಂಟಿ ಅರ್ಥ ಮಾಡ್ಕೋಬೇಕು ತಾನೆ, ಬೇರೆಯವ್ರ ಮಕ್ಳಿಗೆ ಹಾಗೆಲ್ಲ ಹೊಡಿತಾರ? ಆಟ ಸಾಮಾನು ಎತ್ಕೊಂಡು ಆಟ ಆಡಿದ್ರೆ ಮಕ್ಕಳು ಏನ್ ತಪ್ಪು? ಮಕ್ಕಳು ಅಂದ್ಮೇಲೆ ಆಟ ಸಾಮಾನು ಮುಟ್ಟೆ ಮುಡ್ತವೆ. ಅದ್ ಬೇರೆಯವ್ರದ್ದು ನಮ್ದು ಅವ್ರಿಗೇನ್ ಗೊತ್ತಾಗುತ್ತೆ ಪಾಪ. ಹೌದು, ಅದಕ್ಕೆ ಏನ್ ಮಾಡೋದು? ಕೆಲವರು ಹೀಗಿರ್ತಾರಲ್ಲ, ತನ್ನ ಮೊಮ್ಮಗನ ಆಟ ಸಾಮಾನ ಬೇರೆ ಯಾವ ಮಕ್ಳು ಮುಟ್ಟಬಾರ್ದು ಅಂತ ಅವ್ರಿಗೆ. ನಮ್ಮ ಮಕ್ಳು ಹೇಗೆ ನಮಗ್ ಮುಖ್ಯನೋ ಹಾಗೆ ಇನ್ನೊಬ್ರಿಗೂ ಕೂಡ ಅಲ್ವಾ? ಅವ್ರ ಮಕ್ಳು ಮುಖ್ಯನೇ. ನಮ್ಮ ಮಕ್ಳಿಗೆ ಯಾರು ಹೊಡೆದ್ರೆ ನಾವು ಸುಮ್ಮನಿರ್ತೀವಾ? ಏನೋಪ್ಪ, ನಮ್ಮ ಅತ್ತೆ ಒಂದ್ ಸ್ವಲ್ಪನೂ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಹಾ, ಹೋಗ್ಲಿ ಬಿಡು ಶಿಲ್ಪ, ಇವೆಲ್ಲ ಇದ್ದಿದ್ದೆ. ನೀನ್ ಆರಾಮಾಗಿದ್ಯಾ ತಾನೇ? ನಿನಗೇನು ಅಂತಿಲ್ಲ ಅಲ್ವಾ? ಯಾಕೆ ಅನ್ಬಿಡ್ತಾರ ಅದಕ್ಕೆ? ಹೆತ್ ಕೊಟ್ಟಿಲ್ವಾ ಗಂಡ್ಮಗುನ? ಅಲ್ಲಿ ನೋಡೋಣ. <laughs> ಸರಿ ಸರಿ ಬಿಡು, ಆಯ್ತು. ಆ ಶಿಲ್ಪ, ಅಂದಾಗೆ ನಾನು ಏನಕ್ಕೆ ಫೋನ್ ಮಾಡಿದೆ ಅಂದ್ರೆ, ನಾಳೆ ನಿಮ್ಮ ಅಣ್ಣನ ಬರ್ತಡೆ ನೆನ್ಪಿದೆ ತಾನೇ? ಹಾ ಅದಕ್ಕೆ ನೆನ್ಪಿದೆ. ಆಲ್ರೆಡಿ ನಾನು ನಮ್ಮ ಅಣ್ಣನ ಗಿಫ್ಟ್ ತಗೊಂಡು ಆಯ್ತು. ನನಗೆ ಗೊತ್ತಿತ್ತು ಅದಕ್ಕೆ ನೀವು ಕರಿತೀರಾ ಅಂತ, ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ. <laughs> ಸಾರಿ ಶಿಲ್ಪ, ಸ್ವಲ್ಪ ತಡ ಆಯ್ತು ಕರಿಯೋದು. ಬೇಜಾರ್ ಮಾಡ್ಕೋಬೇಡ. ಕರಿಯಲ್ಲ ಅಂತ ಏನಾದ್ರು ಅನ್ಕೊಂಡಿದ್ಯಾ? ಇಲ್ಲ ಅದಕ್ಕೆ, ನಿಜವಾಗ್ಲೂ ಹಾಗೆ ಅನ್ಕೊಂಡಿಲ್ಲ ನಾನು. ಅಕಸ್ಮಾತ್ ನೀವು ಕರ್ದಿಲ್ಲ ಅಂತ ಅಂದಿದ್ರು ನಾನು ಖಂಡಿತವಾಗ್ಲೂ ಬರ್ತಾ ಇದ್ದೆ ಅದಕ್ಕೆ. ನೀವು ಯಾವ್ದೋ ಗಡಿಬಿಡಿಲೋ ಏನೋ ಟೆನ್ಷನ್ ಅಲ್ಲೋ ಮರ್ತಿದ್ರು ನಾನಂತೂ ಖಂಡಿತವಾಗ್ಲೂ ನಮ್ಮ ಅಣ್ಣಂಗೆ ಗಿಫ್ಟ್ ಕೊಟ್ಟು ವಿಶ್ ಮಾಡೋದಕ್ಕೆ ನನ್ನ ತವ್ರ ಮನೆಗೆ ನಾನು ಬಂದೇ ಬರ್ತಿದ್ದೆ. ನಾನು ಹುಟ್ಟಿ ಬೆಳೆದಿರೋ ಮನೆ. ನಮ್ಮ ಅಣ್ಣ ನನ್ನನ್ನ ಚಿಕ್ಕ ಮಗುವಿಂದನೂ ಎಷ್ಟು ಕೇರ್ ಮಾಡಿದಾನೆ ಅಂತ ದೇವ್ರಂತ ಅಣ್ಣನ ಬರ್ತಡೇನ ನಾನು ಮರೆಯೋದಕ್ಕಾಗತ್ತಾ? ಇಲ್ಲ ಶಿಲ್ಪ, ನಾನು ಯಾವತ್ತಾದ್ರೂ ಮರಿತೀನಾ? ನಿನ್ನನ್ ಕರಿದೇ ಹೋಗ್ತೀನಾ ಹೇಳು? ನೀನ್ ಬಂದಿಲ್ಲ ಅಂದ್ರೆ ಬರ್ತಡೇನೆ ಮಾಡೋದಿಲ್ಲ. ನೀನಿಲ್ದೆ ಬರ್ತಡೇನಾ? ಅದು ನಿಮ್ಮ ಅಣ್ಣಂಗೆ ನೀನಂದ್ರೆ ಪ್ರಾಣ ಗೊತ್ತಲ್ಲ. ಮುಂಚೆ ಎಲ್ಲ ನಿನಗೋಸ್ಕರ ಎಷ್ಟು ಹೋರಾಡಿದಾರೆ ನಿಮ್ಮ ಅಣ್ಣ ಅಂತ ಗೊತ್ತು ಅದಕ್ಕೆ, ಗೊತ್ತು ನನಗೆ. ಅಪ್ಪ ಅಮ್ಮಂಗಿಂತ ಹೆಚ್ಚು ಪ್ರೀತಿ ತೋರಿಸಿದಾನೆ ಅಣ್ಣ. ನನಗೆ ಇಂಥ ಜೀವನ ಸಿಗ್ಬೇಕು ಅಂತ ಅಂದ್ರೆ ನೀವು ಅಣ್ಣನೇ ಕಾರಣ. ನನಗೆ ನಮ್ಮಣ್ಣ ಏನ್ ಕಮ್ಮಿ ಮಾಡಿದಾನೆ? ಸರಿ ಶಿಲ್ಪ, ಹಾಗಿದ್ರೆ ನಾಳೆ ಬರ್ತಡೆಗೆ ಮಿಸ್ ಮಾಡ್ಬೇಡ. ಚಿಕ್ಕಣ್ಣಂಗೂ ಫೋನ್ ಮಾಡಿ ಹೇಳ. ಇಲ್ಲ ಇಲ್ಲ, ಬೇಡ ಬಿಡಿ ಅದಕ್ಕೆ, ನನಗೆ ಹೇಳಿದ್ದೀರಲ್ಲ, ನಾನು ಹೇಳ್ತೀನಿ ಅವರಿಗೆ, ಅವರನ್ನು ಕರ್ಕೊಂಡೇ ಬರ್ತೀನಿ. ಹಾ ಶಿಲ್ಪ, ನಿಮ್ಮ ಅತ್ತೆಯವ್ರನ್ನು ಕರ್ಕೊಂಬಾ, ಅವ್ರಿಗೊಂದು ಮಾತು ಹೇಳ. ಆಮೇಲೆ ಕರ್ದಿಲ್ಲ ಅಂತ ಏನಾದ್ರು ಅನ್ಕೋತಾರೋ ಏನೋ. ಇರ್ಲಿ ಬಿಡಿ ಅದಕ್ಕೆ, ಅವರು ಬರೋದು ಡೌಟೆ, <laughs> ಯಾಕಂದ್ರೆ ಮೊದಲೇ ಬರ್ನಿಂಗ್ ಆಗಿದ್ದಾರೆ ಅವರು. ಅವರು ಈ ಟೈಮಲ್ಲಿ ಬರಲ್ಲ ಅಂದ್ರೂ ನಾನು ಹೇಳ್ತೀನಿ ಬಿಡಿ. ಅವ್ರು ಇವಾಗ ಫೋನ್ ಕೊಡಕ್ ಹೋದ್ರು ಇಸ್ಕೊಂಡು ಮಾತಾಡೋದಿಲ್ಲ, ಸುಮ್ಮನೆ ಬೇಜಾರ್ ಮಾಡ್ಕೋತೀರಾ ಅದಕ್ಕೆ ನೀವು.
ಸರಿ ಶಿಲ್ಪ, ಆಗಿದ್ರೆ ಹೇಳು ಒಂದ್ ಮಾತು. ಸರಿ ಅದಕ್ಕೆ ಆಯ್ತು. ಹಾ ಅದಕ್ಕೆ ಅಣ್ಣ ಆಫೀಸಿಗೆ ಹೋದ್ರಾ? ಹಾ, ಬೆಳಿಗ್ಗೆನೆ ಹೋದ್ರು. ಯಾರೋ ಅವ್ರ ಆಫೀಸ್ ಸ್ಟಾಫ್ಸ್ ಇಬ್ರು ಬೆಳಿಗ್ಗೆನೆ ಬಂದು ಕೇಕ್ ಎಲ್ಲ ಕಟ್ ಮಾಡಿಸಿ ಗಿಫ್ಟ್ ಕೊಟ್ಟು ಬರ್ತಡೇ ಸೆಲೆಬ್ರೇಷನ್ ಮಾಡೇ ಬಿಟ್ರು. ಹೌದಾ, ಇವತ್ತೇ ಬರ್ತಡೇ ಸೆಲೆಬ್ರೇಷನ್ ಮಾಡ್ಬಿಟ್ರಾ? ಹೌದು ಶಿಲ್ಪ, ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ನಿಮ್ಮ ಅಣ್ಣಂಗೆ ಫಸ್ಟ್ ವಿಶಸ್ಸು ನಾನೇ ಮಾಡಬೇಕು ಅಂತ ಇದ್ದೆ. ಏನ್ ಮಾಡೋದು, ಈ ವರ್ಷ ಹೀಗಾಗೋಯ್ತು. ಓ, ಯಾರದ್ಕೆ ಇಷ್ಟು ವರ್ಷ ಸೆಲೆಬ್ರೇಷನ್ ಮಾಡದೇ ಇರೋರು ಈ ವರ್ಷ ಯಾರೋ ಹೊಸ್ದಾಗಿ ಬಂದಿದಾರಂತೆ, ಇಬ್ರು ಹುಡುಗಿರು. ಇನ್ನೊಂದು ವಿಷಯ ಗೊತ್ತಾ, ನಿಮ್ಮ ಅಣ್ಣಂಗೆ ಇನ್ನೂ ಮದ್ವೆನೇ ಆಗಿಲ್ಲ ಅಂತ ಅನ್ಕೊಂಡಿದ್ರು. ಆ, ಅಣ್ಣಂಗ್ ಮದ್ವೆ ಆಗಿಲ್ಲ ಅನ್ಕೊಂಡಿದ್ರಾ? ಆಮೇಲೆ ಆಮೇಲೆ ಇನ್ನೇನು, ಕೇಕ್ ಕಟ್ ಮಾಡಿಸಿದ್ದೇನು, ತಿನ್ಸಿದ್ದೇನು ನಿಮ್ಮ ಅಣ್ಣಂಗೆ, ನೀವು ತುಂಬಾ ಸ್ಮಾರ್ಟ್ ಆಗಿದ್ದೀರಾ, ಹೆಂಗಾಗಿದ್ದೀರಾ ಅಂತ ಹೊಗಳಿದ್ದೇ ಹೊಗಳಿದ್ದು. ಆಮೇಲೆ ನಿಮ್ಮಣ್ಣ ಇವ್ಳು ನನ್ನ ವೈಫ್ ಅಂತ ಪರಿಚಯ ಮಾಡಿಸ್ಕೊಟ್ಟಾಗ ನೋಡ್ಬೇಕಿತ್ತು ಅವ್ರ ಮಖಗಳನ್ನ, ಬಾವಿಲ್ ಬಿದ್ದ ಕಪ್ಪೆ ತರ ಆಗಿತ್ತು. ಹೌದದ್ಕೆ? ಆಮೇಲೆ ಆಮೇಲೆ ನಾನು ಕೊಟ್ಟೆ ನೋಡೋಣ ಟಾಂಗನ. ಇಲ್ಲಿ ಕೇಳಿಲಿ ಶಿಲ್ಪ, ನಿಮ್ ಬಾಸ್ಗೆ ಮದ್ವೆ ಮಾತ್ರ ಅಲ್ಲ, ಒಬ್ಳು ಮಗಳು ಕೂಡ ಇದ್ದಾಳೆ 5 ವರ್ಷದವಳು ಅಂತ ಹೇಳ್ದೆ ನಾನು. ಆಗ ನೋಡ್ಬೇಕಿತ್ತು ನೀನು, ಇಬ್ರು ಮುಖ ಮುಖ ನೋಡ್ಕೋತಿದ್ದಾರೆ ಬಾಯಿ ಬಿಡ್ಕೊಂಡು. ಹಾ ಸರಿ ಹೋಯ್ತು. ಅದಕ್ಕೆ ಅಣ್ಣ ಎಲ್ಲಾದ್ರೂ ನಿಮ್ಮನ್ ಬಿಟ್ಟು ಬೇರೆ ಹುಡುಗಿ ನೋಡಿದ್ದುಂಟಾ? ಹಾ ಹಾ, ಹುಡುಗಿರ್ ಕತೆನೋ ಕತೆ ಅಲ್ಲ, ನಮ್ಮ ಅಣ್ಣಂಗೆ ಲೈನ್ ಹೊಡೆಯಕ್ ಹೋಗ್ತಿದಾರಲ್ಲ, ಆಮೇಲೆ ಸುಮ್ನೆ ಹೋದ್ರ ಅದಕ್ಕೆ? ಹಾ ಶಿಲ್ಪ, ಬೇಜಾರ್ ಮಾಡ್ಕೊಂಡ್ರು. ಆದ್ರೆ ನಿಮ್ಮ ಅಣ್ಣನ ಜೊತೆನೆ ಕಾರಲ್ಲಿ ಹೋದ್ರು. ನಿಮ್ಮ ಅಣ್ಣ ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ಮೇಲೆ ಫುಲ್ ಖುಷಿ ಆಗ್ಬಿಟ್ರು. ಬಾಸ್ ನಿಮ್ ಜೊತೆ ಕಾರಲ್ಲ, ಸರಿ ಆಯ್ತು ಬರ್ತೀವಿ ಅಂತ ಇಬ್ರು ಹೊರಟ್ರು. ಸರಿಯಾಗಿ ಆಗಿದೆ ಹಾಗಿದ್ರೆ. ಸರಿ ಶಿಲ್ಪ, ನಂಗೆ ಸ್ವಲ್ಪ ಕೆಲಸ ಇದೆ, ಇನ್ನೂ ಏನೇನೋ ಪ್ರಿಪ್ರೇಷನ್ ಮಾಡ್ಕೊಬೇಕು ನಾಳೆಗೆ, ಎಲ್ಲ ನಾನೇ ಮಾಡಬೇಕು. ನಾಳೆ ಮಿಸ್ ಮಾಡಬೇಡ, ಬಂದ್ಬಿಡಿ ಆಯ್ತಾ? ಸರಿ ಸರಿ, ಅದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ನಾನು ಬರ್ಬೋದಿತ್ತು ಇವತ್ತೇ, ಆದ್ರೆ ಸ್ವಲ್ಪ ನಮ್ಮ ಅತ್ತೆ ಬೇಜಾರಲ್ಲಿದ್ದಾರಲ್ಲ, ಇವತ್ತೇ ಬಿಟ್ಟು ಬಂದ್ಬಿಟ್ರೆ ನಾನು ಬೈಕೋತಾರೆ, ಅದಕ್ಕೆ ನಾಳೆನೇ ಬರ್ತೀವಿ. ಆಯ್ತು ಶಿಲ್ಪ, ಏನ್ ತೊಂದರೆ ಇಲ್ಲ ಬಾ, ನಾನು ಮಾಡ್ಕೋತೀನಿ. ಸರಿ ಅದಕ್ಕೆ, ಬಾಯ್ ಬಾಯ್ ಶಿಲ್ಪ, ಟೇಕ್ ಕೇರ್.